ಎಲ್ಲರಿಗೂ ನಮಸ್ಕಾರ. ಹವಿ ಹಾಸ್ಯ ವಿಶೇಷ ವಾರ್ತೆಗೆ ಸ್ವಾಗತ. ಆನು ಆರ್ಜಿ ಬಾವ. ವಿಚಾರ ಏನಪ್ಪಾ ಅಂದ್ರೆ, ಇವತ್ತಿನವರೆಗೂ ಪ್ರಪಂಚದಲ್ಲಿ ಕಾಣಸಿಗದೆ ಹೋದಂತ ಒಂದು ಪ್ರಾಣಿ ಮೊನ್ನೆ ಮೊನ್ನೆ ಪ್ರತ್ಯಕ್ಷ ಆಯ್ದು ಹೊಳಿ ಸುದ್ದಿ ಬಂತು. ಆನು ಹೋಗಿ ನೋಡ್ಕೆ ಬೈಂದಿ. ಅದನ್ನ ನೋಡ್ದವು ರಾಶಿ ಜನ ಇದ್ದ. ಅದು ಪ್ರಾಣಿಯೋ ಪಕ್ಷಿಯೋ ಜಂತುವೋ ಎಂತದು ಹೊಳಿ ಪತ್ತೆ ಮಾಡದೆ ಬಹಳ ಕಷ್ಟ ಸಂಗತಿ ಆಗೋಗಿತ್ತು. ಇದನ್ನು ನೋಡ್ದವ್ರನ್ನ ಮಾತಾಡ್ಸಿಗೆ ಬೈಂದ ನಮ್ಮ ಸುಬ್ಮಾಣಿ ಎಂತ ಹೇಳಿದ್ದ ಕೆಲ್ಕೆಪ್ಪಣ ನಡೀರಿ.
ಪ್ರಪಂಚದಲ್ಲಿ ಇದೇ ಯಾಕೋ ಫಸ್ಟ್ ಬಂದು ಪ- ಪ- ಪ್ರಾಣಿ, ಯಾವ ಪ್ರಾಣಿ ಹೇಳೇ ಗೊತ್ತಾಗ್ತಿಲ್ಲ. ಖರೆ ಹೆಂಗೋ ಆ ಕ್ಲೂ ಗೊತ್ತಾಗ್ತಿಲ್ಲ. ಅದು ನಮ್ಮ ಇದ್ರದ್ದಲ್ಲ ಕಾಣ್ತು, ಇದು ಮ್ಯಾಲಿಂದ ಬಂದಿದ್ದೆಯ.
ಕೇಳಿದ್ರ ಒಬ್ಬನೊಬ್ಬರಿಗೆ ಗೊತ್ತಿಲ್ಲ ಈ ಪ್ರಾಣಿ ಏನು ಎಂತದು ಅಂತ. ಈ ಪ್ರಾಣಿ ಭೂಮಿ ಮೇಲೆ ಸೃಷ್ಟಿಯಾಗಿದ್ದೇ ಅಲ್ಲ, ಬೇರೆ ಗ್ರಹದಿಂದ ಬಂದಿಕ್ಕು ಹೇಳೋ ಅಭಿಪ್ರಾಯವನ್ನ ರಾಶಿ ಜನ ಹೇಳ್ತಾ ಇದ್ದಿದ್ದ. ಆನಲ್ಲೇ ಇದ್ದಿದ್ನಲ್ಲಿ ಆನು ಸಂಶೋಧನಾ ವರದಿಯನ್ನ ತಯಾರು ಮಾಡಿ ಹೋಗಿ ಕೊಟ್ಟಿದ್ದಿ. ಹಂಗಲ್ಲ, ಅದು ಒಂದು ಹೆಗ್ಗಣ ಆನೆಯನ್ನ ಮದುವೆಯಾಗಿ ಈ ಪ್ರಾಣಿ ಹುಟ್ಟಿಕ್ಕು ಹೇಳೋ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಿ. ನಿಂಗಕ್ಕೂ ಕುತೂಹಲ ಇದ್ದಿಕ್ಕು ಅಂದ ಆ ಪ್ರಾಣಿ ಯಾವುದು ನೋಡ್ಕ್ಯಪ್ಪನ ನಡೀರಿ.
ನೋಡ್ಕೇಳಿ, ಇದೇ ಪ್ರಾಣಿ ನಮ್ಮ ಸಾಯಿತ್ರತ್ಗೆ ಹೂವಿನ ಬಳ್ಳಿ ಬಿಡಿಸಿತ್ತಲ್ಲಿ, ಆ ಹೂವಿನ ಬಳ್ಳಿ ಎತ್ತಿ ಹಿಡ್ಕೊಂಡು ನಿಂತಿದ್ವಲ್ಲಿ, ಅದೇ ಹೊಸ ಪ್ರಾಣಿ.